ನಮಸ್ತೆ ಎಲ್ರಿಗೂ, welcome back to my YouTube channel. ಇವತ್ತು ಮಾಡ್ತಿರೋದೇನಪ್ಪ ಅಂದರೆ ಸ್ವೀಟ್ ಗುಲಾಬ್ ಜಾಮೂನ್. ಸೊ ಇಲ್ಲಿ ಒಂದು ಪ್ಯಾಕೆಟ್ ಗುಲಾಬ್ ಜಾಮೂನ್ ಪೌಡ್ರನ್ನ ಏನು ತೊಗೊಂಡಿದ್ದೀನಿ, ಅದನ್ನು ನಮಗೆ ಯಾವ ಮಟ್ಟಿಗೆ ಹದವಾಗಿರಬೇಕು ಅಷ್ಟಕ್ಕೆ ನೀರನ್ನ ಹಾಕಿ ಕ್ಲೀನಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವೀಟ್ ಎಷ್ಟು ಬೇಕು, ನಮಗೆ ಯಾವ ರೇಂಜಲ್ಲಿ ಸ್ವೀಟ್ ಬೇಕೋ ಅಷ್ಟು ಮಾತ್ರ ಸಕ್ಕರೆಯನ್ನು ಹಾಕಿ ಅದನ್ನು ಅದಕ್ಕೆ ತಕ್ಕಷ್ಟು ನೀರು, ಪಾಕ ಥರ ಮಾಡ್ಕೊಬಾರ್ದು, ನಾರ್ಮಲಾಗಿ ಕರಗಬೇಕು ಅದು. ನೀರು ಸ್ವಲ್ಪ ಜಾಸ್ತಿ ಇದ್ದರೂ ನಡೆಯುತ್ತೆ, ಸ್ವೀಟ್ನ ಎಳೆಯೋ ಅಷ್ಟು ನೀರಿರಲಿ. ಹಾಕಿ ಅದನ್ನು ಸೈಡ್ಗೆ ಇಟ್ಟು ಸ್ವಲ್ಪ ಕರಗೋದಕ್ಕೆ ಇಲ್ಲಿ ಏಲಕ್ಕಿ ಪೌಡ್ರನ್ನ ಕೂಡ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅಂದರೆ ಮಿಕ್ಸಿನಲ್ಲಿ ಹಾಕಿ ತುಂಬ ಹಾಕಿ ಪೌಡ್ರ್ ಮಾಡಿ ಇಟ್ಕೊಬೋದು, ಇಲ್ಲ ನಾರ್ಮಲ್ ನಮ್ಗೆ ಆ ಟೈಮ್ಗೆ ಎಷ್ಟು ಬೇಕು ಅಷ್ಟು ಯೂಸ್ ಮಾಡ್ಬೋದು. ಹಾಗೆ ನಾನು ಜಾಮೂನ್ ಒಳಗಡೆ ಬಳಸೋದಕ್ಕೆ ಕೋವಾ ಯೂಸ್ ಮಾಡ್ತಿದ್ದೀನಿ. ಕೋವಾ ಹಾಕಿದ್ರೆ ಒಂದು ಚೆನ್ನಾಗಿರುತ್ತೆ, ನಾರ್ಮಲ್ ಜಾಮೂನ್ ಮಾಡೋದಕ್ಕಿಂತ ಈ ಥರ ಮಾಡೋದನ್ನು ರುಚಿ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಸ್ವೀಟ್ ಕೋವಾನೇ ಸಿಗುತ್ತೆ. ಅದನ್ನು ಹೇಗೆ ಮಾಡಿಕೊಂಡೆ ಅಂದರೆ, ನಾರ್ಮಲ್ ನಾವು ಆಲ್ರೆಡಿ ಹಸಿಟ್ಟು ಏನು ಕಲಸಿದ್ವಿ, ಎಷ್ಟು ಸೈಜ್ ಬೇಕು ಅಷ್ಟು ತೆಗೆದು ಸ್ವಲ್ಪ ರೌಂಡ್ ಶೇಪಲ್ಲಿ ಮಾಡಿ ಅದರೊಳಗಡೆ ಕೋವಾ ಇಟ್ಟು ಅಗೇನ್ ಅದನ್ನು ಕವರಪ್ ಮಾಡಿದ್ದು. ಸೊ ಸಕ್ಕರೆ ನೀರಿಗೆ ಕಲರ್ ಹಾಕೋದಕ್ಕೆ, ಯಾಕಂದರೆ ಜಾಮೂನ್ ಬ್ರೌನ್ ಕಲರ್ ಹೇಗೆ ಬರುತ್ತೆ ಅಂದರೆ ಕಲರ್ ಹಾಕಿದ್ರೆ ಮಾತ್ರ ಬರುತ್ತೆ, ಇಲ್ಲಾಂದರೆ ಅಷ್ಟು ಬ್ರೌನು ಪ್ಯಾಕೆಟ್ ಮೇಲೆ ತೋರಿಸೋ ಥರ ಬರಬೇಕು ಅಂದರೆ ಸ್ವಲ್ಪ ಕಲರ್ ಬೇಕಾಗುತ್ತೆ ನಮಗೆ. ಸೊ ನಾನು ತುಂಬ ಕಲರ್ ಕೂಡ ಹಾಕಿಲ್ಲ, ಕಲರ್ ಅಷ್ಟು ಒಳ್ಳೇದಲ್ಲ ಹೆಲ್ತ್ಗೆ ಅಂದ್ಬಿಟ್ಟು ಲೈಟಾಗಿ ನನಗೆ ಎಷ್ಟು ಬೇಕಾಗತ್ತೆ ಅಷ್ಟು ಮಾತ್ರ ಹಾಕಿದ್ದೀನಿ. ತುಂಬ ಕಲರ್ ಹಾಕಿದ್ರೆ ಆಗಲೇ ಈ ಥರ ಪ್ಯಾಕೆಟ್ ಮೇಲೆ ಬ್ರೌನ್ ಗುಲಾಬ್ ಜಾಮೂನ್ ಏನಿದೆ ಅಷ್ಟು ಬರುತ್ತದು. ಸೊ ಇದು ಹಾಕಿದ್ಮೇಲೆ ಅದಕ್ಕೆ ಏಲಕ್ಕಿ ಪೌಡ್ರನ್ನ ಏನು ಮಾಡಿಕೊಂಡಿದ್ದೆ ಅದನ್ನು ಹಾಕಿ ಸ್ಟವ್ ಮೇಲೆ ಇಡಬೇಕು. ಸೊ ಅದು ಕಂಪ್ಲೀಟಾಗಿ ಸಕ್ಕರೆ ಕರಗೋದಕ್ಕೆ. ಇಲ್ಲಿ ಆಲ್ರೆಡಿ ನಾವು ಜಾಮೂನ್ ಉಂಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಎಣ್ಣೆ ಕಾಯಕ್ಕಿಟ್ಟು ಅದರೊಳಗಡೆ ಫ್ರೈ ಮಾಡ್ಕೊಬೇಕು. ತುಂಬ ಎಣ್ಣೆ ಏನಲ್ಲ, ನಾರ್ಮಲಾಗಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ಬಿಡ್ದಿದ್ದೀವಿ, ಎಣ್ಣೆ ಕಾದಿದೆ, ಬಿಟ್ವಿ. ಪಕ್ಕದಲ್ಲಿ ಸಕ್ಕರೆ ಕರಗೋದಕ್ಕೆ ಆಲ್ರೆಡಿ ಬಿಸಿ ಮಾಡಿದ್ದು ಕೂಡ ರೆಡಿಯಾಗಿತ್ತು. ಸೊ ಇಲ್ಲಿ ಎಣ್ಣೆನಲ್ಲಿ ಹಾಕಿ ಕರಿಯೋ ಅಷ್ಟೊತ್ತಿಗೆ ಅದು ಬ್ರೌನ್ ಕಲರ್ ಬರಬೇಕು ನಮಗೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ಸ್ವೀಟೆಲ್ಲ ಮಾಡಿ ಅಭ್ಯಾಸ ಇಲ್ಲ. ಸೊ ಅಡುಗೆ ಕಲಿತ ಮೇಲೆ ಇದು ಫಸ್ಟ್ ಟೈಮ್ ನಾನು ಮಾಡಿರೋ ಸ್ವೀಟ್. ಚೆನ್ನಾಗಿ ಬಂತು. ನಾವು ಅಂದ್ಕೊತೀವಿ ಶಾಪಲ್ಲೆಲ್ಲ ತೊಗೊಂಡಾಗ ಏನು ಹಿಂಗೆ ಗಟ್ಟಿ ರೌಂಡಾಗಿರುತ್ತೆ ಅಂತ, ಬಟ್ ಮನೇಲಿ ಮಾಡಿದಾಗ ಅದು ಸ್ವಲ್ಪ ಏರುಪೇರಾಗುತ್ತೆ, ಹಾಗೆ ಬರಲ್ಲ. ಹಾಗೆ ಬರಬೇಕಂದ್ರೆ ಏನೋ ಒಂದಷ್ಟು ಟೆಕ್ನಿಕ್ಸ್ ಇರುತ್ತೆ, ಅದನ್ನು ಕಲಿತು ಮತ್ತೆ ಮಾಡ್ತೀನಿ. ಎಣ್ಣೆಯಲ್ಲಿ ಫ್ರೈ ಮಾಡಿದ್ದ ಜಾಮೂನ್ ಏನಿದೆ ಅದನ್ನು ನಾವು ಸಕ್ಕರೆ ನೀರು, ಸಕ್ಕರೆ ಏನು ಸ್ವೀಟ್ ಇತ್ತು ಅದರೊಳಗಡೆ ಕಂಪ್ಲೀಟ್ ಎಣ್ಣೆನ ತೆಗೆದು ಅದರೊಳಗಡೆ ಹಾಕಬೇಕಾಗತ್ತೆ. ಸೊ ವೈಟ್ ವೈಟ್ ಏನು ಬಂದಿದೆ ಅದು ಕೋವಾ, ಸ್ವಲ್ಪ ಸೈಡಿಗೆಲ್ಲ ಬಂದಿರುತ್ತೆ, ಅಡ್ಜಸ್ಟ್ ಹಾಕ್ಕೊಬೇಕು. ಮನೇಲಲ್ವ ಮಾಡೋಕ್ಕೆ, ಮನೇಲಿ ತಿನ್ನೋದ್ರಿಂದ ಅಡ್ಜಸ್ಟ್ ಆಗಿ ತಿನ್ನಬೇಕಾಗತ್ತೆ ಮನೆಯವರೆಲ್ಲರೂ ಕೂಡ. ಸೊ ಮಿಕ್ಕಿದ್ದನ್ನು ಕೂಡ ಹಾಕಿ ಫ್ರೈ ಮಾಡಿ ಸೇಮ್ ಪ್ರೋಸೆಸ್, ಕ್ಲೀನಾಗಿ ಅದು ಬ್ರೌನ್ ಕಲರ್ ಬಂದ ಮೇಲೆ ಬೆಂದಿರುತ್ತೆ ಅದು. ಆವಾಗ ಸಕ್ಕರೆ ಪಾಕದ ಮೇಲೆ ಹಾಕಿದಾಗ ಅದು ಕ್ಲೀನಾಗಿ ಹರಳುತ್ತೆ ಅಂತಾರೆ, ಹೂವಿನ ಥರ ಅದು ಸಾಫ್ಟಾಗಿ ಬರುತ್ತೆ.
ಸೊ ಎಲ್ಲ ಒಂದೇ ಸರಿ ಹಾಕಿದ್ದು ಏನಕ್ಕೆ ಅಂದರೆ ಟೈಮ್ ಸೇವಿಂಗ್ಸ್ ಮತ್ತು ಒಂದಕ್ಕೊಂದು ಅಂಟಲ್ಲ. ಸೊ ಆ ಒಂದು ಧೈರ್ಯದ ಮೇಲೆ ಹಾಕಿದ್ದು. ಕೆಲವೊಂದು ಸಾರಿ ಗ್ರಾಚಾರ ಕೆಟ್ಟಾಗ ಅಥವಾ ಹಸಿಟ್ಟನ್ನ ಕಲಸೋ ಪ್ರೊಸೀಜರಲ್ಲಿ ಏನಾದರೂ ಮಿಸ್ಟೇಕ್ ಆದಾಗ ಎಣ್ಣೆನಲ್ಲೇ ಹಸಿಟ್ಟು ಬಿಟ್ಟೋಗೋ ಚಾನ್ಸಸ್ ಇರುತ್ತೆ. ಆವಾಗ ಕಂಪ್ಲೀಟ್ ಜಾಮೂನ್ ಹಾಳಾಗುತ್ತೆ. ಸೊ ನಮ್ದು ಆ ಥರ ಏನಾಗಿಲ್ಲ. ಸೊ ನಮ್ಮಮ್ಮ ಇದೆಲ್ಲ ಮಾಡೋದಕ್ಕೆ, ಯಾಕಂದರೆ ನನಗೆ ಎಣ್ಣೆ ಮುಂದೆ ಸ್ವಲ್ಪ ಇದು ಇನ್ನೂ ಒಂಚೂರು ಅಭ್ಯಾಸ ಕಮ್ಮಿ, ಎಣ್ಣೆ ಮುಂದೆ ಎಲ್ಲ ಎತ್ತಿ ಅದೆಲ್ಲ ಮಾಡೋದು ಸ್ವಲ್ಪ ಭಯ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಅಮ್ಮನ ಹೆಲ್ಪನ್ನೇ ತೊಗೊತೀನಿ ಆಲ್ಮೋಸ್ಟ್ ಎಣ್ಣೆ ಮುಂದೆ ಏನಾದರೂ ಮಾಡ್ತೀನಿ ಅಂದಾಗ. ಯಾಕಂದರೆ ನನಗದು ಸ್ವಲ್ಪ ನಿಧಾನಕ್ಕೆ ಹಾಕಬೇಕು ಅಂತಂದಾಗ ನನಗೆ ಬರಲ್ಲ, ಪಟ್ ಅಂತ ಮೇಲಿಂದ ಹಾಕಿದಾಗ ಎಣ್ಣೆ ಮೇಲೆ ಸಿಡಿಯುತ್ತೆ. ಅದೆಲ್ಲ ಮಾಡ್ತೀನಿ ಅನ್ನೋ ಕಾರಣಕ್ಕೆ ನಾನು ತುಂಬ ಎಣ್ಣೆ ಹತ್ರ ಹೋಗಿ ಮಾಡೋಕ್ಕೆ ಹೋಗಲ್ಲ, ಭಯದಿಂದ ಅಷ್ಟೇ. ಸೊ ನಾವು ಕೂಡ ಬೇಗ ಕಲಿತು ನಾನೇ ಎಣ್ಣೆ ಮುಂದೆ ಅಡುಗೆ ಮಾಡ್ತೀನಿ. ಇವಾಗ ಮಾಡ್ತಿದ್ದೀನಿ, ಇನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಇನ್ನೂ ಚೆನ್ನಾಗಿ. ಸೊ ಇದೆಲ್ಲ ಬ್ರೌನ್ ಆಗಿ ಎಣ್ಣೆನಲ್ಲಿ ಸಹ ಇವಾಗ ಹಾಕಿರೋದನ್ನು ನಮಗೆ ಗರಿಗರಿ ಅನಿಸುತ್ತೆ, ಅದ್ರ ಪಕ್ಕದಲ್ಲಿರೋದು ಆಲ್ರೆಡಿ ಹಾಕಿರೋದು. ಇದು ಫೈನಲ್. ಈ ರೀತಿ ಎಣ್ಣೆನಲ್ಲಿ ಕರ್ದಿದ್ದ ಜಾಮೂನು ಸಕ್ಕರೆ ಪಾಕದಲ್ಲಿ ನೆಂದಿತ್ತು, ಚೆನ್ನಾಗಿ ಕೂಡ ಬಂತು, ತುಂಬ ಓಪನ್ ಆಗಿ ಬಿಟ್ಕೊಂಡಿರಲಿಲ್ಲ. Thank you so much for watching my videos.